ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಕಿರಣ್ ಹುಗ್ಗಿ ಅಂತೇಳಿ. ನಾನು ಸಿಂಜೆಂಟಾ ತರಕಾರಿ ವಿಭಾಗದಲ್ಲಿ ಟೆರಿಟರಿ ಮ್ಯಾನೇಜರ್ ಆಗಿ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವತ್ತು ನಾವು ಸಿಂಜೆಂಟಾ ಕಂಪನಿಯ ಹೊಸ ಮೆಣಸಿನ ತಳಿಯಾದ HPH 1085 ಈ ಪ್ಲಾಟ್ ನಲ್ಲಿ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ಪ್ರಗತಿಪರ ರೈತರಾದಂತಹ ಹಿರಣ್ಗೌಡ ಬೋರಡ್ಡಿ ಅವರು ಇದ್ದಾರೆ. ಸೊ ನಾವಿವತ್ತು ಮುಧೋಳ ತಾಲೂಕಾ ಉತ್ತೂರು ಗ್ರಾಮದಲ್ಲಿ ಇದ್ದೀವಿ. ಸೊ ನಮ್ಮ ರೈತರು ಅವರು ಈಗ ಆಲ್ರೆಡಿ 1.5 ಎಕರೆ ತಮ್ಮ ಜಮೀನಿನಲ್ಲಿ ನಮ್ಮ ಸಿಂಜೆಂಟಾ ಕಂಪನಿಯ HPH 1085 ತಳಿಯನ್ನು ಬೆಳೆದಿದ್ದಾರೆ. ಇದರ ಬಗ್ಗೆ ಅವರ ಅನುಭವ ಆಗಿರ್ಬೋದು, ಆಮೇಲೆ ಅವರ ಅನಿಸಿಕೆಯನ್ನ ಆಗಿರ್ಬೋದು, ನಾವು ಅವರ ಬಾಯಿಂದನೇ ಕೇಳೋಣ. ರೈತರೇ, ದಯವಿಟ್ಟು ತಾವು ಹೇಳ್ಬೋದಾ?
ಇದ 1085 ಅಂತೇಳಿ ಸಿಂಜೆಂಟಾ ತಳಿ. ಅದ್ರ ರೋಗನು ಹೆಚ್ಚು ಕಡಿಮೆ ರೋಗ ಕಡಿಮೆ ಐತಿ. ಮೊದಲೇದಾಗಿ ಮೇನ್ ಅಂದ್ರ ವೈರಸ್ ಇಲ್ಲ ಇದಕ್ಕ. ಅದ್ ಒಂದ್ ಇದಕ್ಕಾಗಿ ಮತ್ತೆ ಇಳುವರಿನೂ ಐತಿ. ಈಗ ನಾವು ಈಗ ಎರಡ್ ಕಟಾವ್ ಮಾಡೀವು. ಈಗ ಎರಡ್ ಕಟಾವಕ್ಕನ ಈಗ ನಮಗ್ 9 ಟನ್ ಬಂದೈತಿ. ಈಗ ಪ್ರೆಸೆಂಟ್ಲಿ ಇದ್ದಿದ್ ಈಗ ಮೂರನೇ ಕಟಾವ್ ಈಗ 6ರಿಂದ 7 ಟನ್ ಸದ್ಯ presently ಕಾಯಿ ಐತಿ.
ನೀವು ಯಾವ ಯಾವ ತಿಂಗಳಲ್ಲಿ ನೀವು ಇದನ್ನ ಅಗಿ ನಾಟಿ ಮಾಡಿದ್ರಿ?
ಇದ ಏಪ್ರಿಲ್ದೊಳಗ ಪ್ಲಾಂಟೇಶನ್ ಮಾಡಿದ್ದೇವ್ರಿ ನಾವ.
ಏಪ್ರಿಲ್ ಅಲ್ಲಿ ಮಾಡಿ?
ಹಾ, ಏಪ್ರಿಲ್ದೊಳಗ ಮಾಡಿದ್ದೇವ್ರಿ.
ಏಪ್ರಿಲ್ ಅಲ್ಲಿ ಬಹಳ ಟೆಂಪರೇಚರ್ ಜಾಸ್ತಿ ಇರುತ್ತಲ್ಲ, ಅವಾಗ ವೈರಸ್ ಕಾಟ ಜಾಸ್ತಿ ಇರುತ್ತೆ. ಬಟ್ ಅಂದ್ರೂ ನಿಮ್ಮಲ್ಲಿ 1.5 ಎಕರೆ ಅಂದ್ರೆ 15,000 ಅಗಿ ಇದಾವ ನಿಮ್ಮಲ್ಲಿ. 15,000 ಗಿಡ ನಾಟಿ ಮಾಡಿದಿರಿ, ಒಂದು ಇಲ್ಲಿ ವೈರಸ್ ಗಿಡ ಕಾಣ್ತಾ ಇಲ್ಲ. ಸೊ ಇದಕ್ಕೆ ಏನ ಹೇಳ್ಬೋದು ನೀವು?
ಇದ ನಾ ಫಸ್ಟ್ ನೋಡಿದ್ರೆ ಇದ ಮಹಾರಾಷ್ಟ್ರ ಇದ್ರೊಳಗ ಬಾರಾಮತಿ ಒಳಗ ಇನ್ನು KVK ಕೃಷಿ ಮೇಳದೊಳಗ ನೋಡಿದ್ದೇನ್ರಿ. ಅವರು ವೈರಸ್ ಇಲ್ಲ, ಎಂತ ಬಿಸಿಲು ಐತಂದ್ರು ವೈರಸ್ ಬರಂಗಿಲ್ಲ ತಕ್ಷಣ ಅಂದ ಹೇಳ್ಕೊಟ್ಟಿದ್ರು. ಹಂಗಾಗಿ ನಾ 40 ಡಿಗ್ರಿ ಟೆಂಪರೇಚರ್ ಒಳಗ ಹಚ್ಚಿದ್ರುನು ನನಗ್ ವೈರಸ್ ಬಂದಿಲ್ಲ ಇದ. ಹಂಗಾಗಿ ನಾ ಬರಂಗಿಲ್ಲ ಅಂತ ಹೇಳಿ ನಾ ಮಾಡೀನಿ. ಈಗ ಅವ್ರು ಹೇಳಿದಂಗ ಕಂಪ್ನಿಯವ್ರು ಏನ್ ಹೇಳ್ಯಾರಲ್ಲ ವೈರಸ್ ಬರಂಗಿಲ್ಲ ಅಂತ ಹೇಳಿ, ಹಂಗ ನನ್ ದಿನ ಬಂದಿನೂ ಇಲ್ಲ, ಎಲ್ಲೂ ಇಲ್ಲ. ಈಗ ಮೂರ್ ಕಟಾವಕ್ ಬಂದ್ರುನು ನನ್ ದಿನ ಒಂದ್ ಗಿಡನು ಎಲ್ಲೂ ಒಂದ್ 15,000 ಪ್ಲಾಂಟೇಶನ್ ಅದ ಇದ್ರ 15,000 ಅಗಿ, ಅದ್ರೊಳಗೆ ಎಲ್ಲಿ ಒಂದ್ ಗಿಡನು ಎಲ್ಲೂ ವೈರಸ್ ಬಂದಿಲ್ಲ.
ನಿಮ್ಗೆ ಈಗ ಕಾಯಿ ಸೈಜ್ ಆಗಿರ್ಬೋದು, ಆಮೇಲೆ ಗಿಡದ ಬೆಳವಣಿಗೆ ಆಗಿರ್ಬೋದು, ಆಮೇಲೆ ಹೂವು ಕಾಯಿ ಕಟ್ಟೋದು ಯಾವ ತರ ಇದೆ ರೀ?
ಚಲೋ ಐತ್ರಿ, ಚಲೋ ಇಳುವರಿ ಐತ್ರಿ, ಉತ್ತಮವಾದಂತ ಇಳುವರಿನ ಐತಿ. ಬಟ್ ಈ ಕಾಯಿ ಕಟ್ಟೋದ್ ಏನೈತ್ಲ, ಎಲಿಕಿಂತ ಹೆಚ್ಚ ಕಾಯಿನ ಐತಿ ಹೇಳ್ಬೇಕಂದ್ರ.
ಗಿಡ ಹೊಳಿಸಿ ನೋಡಿದಾಗ ನಮ್ಗೆ ಕಾಯಿ ಯಾವ ತರ ಇದೆ
ಗಿಡ ಈಗ ಈ ಮ್ಯಾಲ ಎಲಿ ಐತಿ, ಅದ್ ಕವರ್ ಆಗಿರ್ತೈತಿ. ಅದ್ ಗಿಡ ಹೊಳಸಿದ ಕೂಡ್ಲೇನ ನಿಮ್ಗ ಅದ್ ಗೊತ್ತಾಕೈತಿ ಕಾಯಿ ತಳಗ್ ಎಷ್ಟ್ ಕಾಯಿ ಐತಿ ಅಂತ ಹೇಳಿ. ಮತ್ ಕಾಯಿ ಲೆಂತು ಚಲೋ ಐತಿ, 6 ಇಂಚ, 7 ಇಂಚ, 7.5 ಇಂಚ, 8 ಇಂಚ ತಕನು ಕಾಯಿ ಐತಿ.
ನೀವೀಗ ಒಂದನೇ ಕಟಾವ್ ಮಾಡಿದಾಗ ಎಷ್ಟು ಇಳುವರಿ ಬಂತ್ರಿ?
ಚಲೋ ಐತಿ. ಒಂದನೇ ಕಟಾವ್ ಮಾಡಿದಾಗ ನಮಗ್ 4 ಟನ್ ಬಂದೈತ್ರಿ.
ಎರಡನೇ ಕಟಾವ್ ಮಾಡಿದಾಗ್ರಿ?
ಎರಡನೇ ಕಟಾವಕ್ಕ 5 ಟನ್ ಬಂದೈತ್ರಿ.
ಈಗ ಸದ್ಯ ಇನ್ನೊಂದು 4-5 ದಿನದಲ್ಲಿ ನೀವು ಮೂರನೇ ಕಟಾವ್ ಮಾಡ್ತೀರಿ. ನಿಮ್ಗೆ ಅಂದಾಜು ಎಷ್ಟು ಇಳುವರಿ ಬರ್ಬೋದು ಅನ್ನೋದು ಒಂದು
ಈ ಮೂರನೇ ಕಟಾವ್ ಅಂದ್ರು ಸದ್ಯ ಈಗ 7 ಟನ್ ಮ್ಯಾಲ ಐತ್ರಿ ಕಾಯಿ.
ಮೇಲೆ ಇದೆ ರೀ.
ಹಾ, ಮ್ಯಾಲ ಐತ್ರಿ.
ಆಮೇಲೆ ನಿಮ್ಗ ಈಗ ಮಾರುಕಟ್ಟೆಯಲ್ಲಿ ನೀವು ಹೋಗ್ತಿರಲ್ಲ, ಸೊ ಅವಾಗ ಹೋದಾಗ ನೀವು ಬೇರೆ ಎಲ್ಲ ವೆಂಡರ್ ದಲ್ಲಾಳಿಗಳಾಗಿರ್ಬೋದು, ಎಲ್ಲ ಬೇರೆ ವೆಂಡರ್ ಆಗಿರ್ಬೋದು, ಯಾವ ತರ ಇದನ್ನ ತಗೊಳ್ತಾ ಇದಾರ ಕಾಯಿ? ರೇಟ್ ಯಾವ ತರ ಇದೆ?
ಯಾವ ತರ ಅನ್ನಕೇನ್ರಿ, ದಲ್ಲಾಳಿಗಳನ್ನ ಕಂಟಿನ್ಯೂ ಫೋನ್ ಹಚ್ತಾರ, ಕೈಯಾನ್ ಫೋನ್ ತಳಗಿಡಂಗಿಲ್ಲ. ನಮಗ್ ನಮ್ ಕಡೆ ಮೆಣಸಿನ್ಕಾಯಿ ತೊಗೊಂಬರ್ರಿ, ನಮಗ್ ತೊಗೊಂಬರ್ರಿ ಅಂತ ಹೇಳಿ.
ಹಾ ರೀ.
ಆದ್ರ ಮಾರ್ಕೆಟ್ದೊಳಗ ಈ ಕಾಯಿ ಹೋದ ಈ 1085 ಏನ್ ಇದು ಕಾಯಿ ಐತ್ಲೆ, ಇದನ್ನ ಹೋದ ಮಾರ್ಕೆಟ್ದೊಳಗ್ ನಿಂದ್ರಸಿದ್ರ ಗಾಡಿ ಇಳಿಸ್ಕೇಸಿಂದ ಹೊಳ್ಳಿ ಬಂದ್ ಕಾಯಿ ನೋಡ್ತೀನಂದ್ರ ಒಂದ್ ಕಾಯಿ ಇರಂಗಿಲ್ಲ, ಎಲ್ಲಾನು ಓದ್ ಬಿಟ್ಟಿರ್ತಾರ. ಮತ್ತ ಒಂದೊಂದ್ಸಲ ಗಾಡ್ಯಾಗ ಕಸದಾಡ್ಕೊಂಡ್ ಓದದ್ನು ಪ್ರಮೇಯ ಐತಿ ನಮ್ ಗಾಡ್ಯಾಗ.
ಆಮೇಲೆ ಈ ಬೇರೆ ಬೇರೆ ಮಾರ್ಕೆಟ್ಗೆ ಬೇರೆ ಮೆಣಸಿನಕಾಯಿ ಬಂದಿರುತ್ತ, ಆಮೇಲೆ ನಮ್ ಸಿಂಜೆಂಟಾ ಕಂಪ್ನಿ 1085 ಬಂದಿರುತ್ತ, ಅದಕ್ಕೂ ಇದಕ್ಕೂ ನಿಮ್ಗೆ ರೇಟ್ ಅಲ್ಲಿ ಏನು ವ್ಯತ್ಯಾಸ ಏನಾದ್ರು ಕಂಡಿದ್ರಿ ನೀವು?
ರೇಟ್ ಬಾಳ ಫರ್ಕ್ ಐತ್ರಿ.
ಹಾ ರೀ.
ಅದೆಲ್ಲ 22, 23, 25ರ ತಕ ಮಾರಿದ್ರು ನಮ್ದ 50 ರೂಪಾಯಿ ತಕಾನು ಮಾರೈತ್ರಿ ರೇಟ್.
ಹಾ ರೀ.
ಹಿಂಗಾಗಿ ಕಾಯಿ ಕ್ವಾಲಿಟಿ ಐತಿ ಅಂತ ಹೇಳಿ ತಗೊಂಡವ್ರನ್ನ ಬಾಳ ಮಂದಿ ಒಯ್ಯಾಕ್ ಬರ್ತಾರೆ ಹೊಳೆ ಹೊಳೆ.
ನಿಮ್ಗೆ ಒಟ್ಟಿನಲ್ಲಿ ಈಗ ಇಳುವರಿನೂ ಚೆನ್ನಾಗಿ ಬರ್ತಾ ಇದೆ, ಹಿಂಗಾಗಿ ಆದಾಯನೂ ನಿಮ್ಗೆ ಚೆನ್ನಾಗಿ ಸಿಗ್ತಾ ಇದೆ ರೀ.
ಹಾ, ಇಳುವರಿನೂ ಚಲೋ ಐತ್ರಿ, ಆದಾಯನೂ ಚಲೋ ಐತಿ. ಬಟ್ ಆ ತಗೊಂಡವ್ರಿಗೂನು ಯಾವ್ದೇ ಆದಂತದ್ ಒಂದ್ ಲುಕ್ಸಾನ್ ಅನ್ನೋದನು ಏನಿಲ್ಲ.
ಹಾ ಹಾ ಅಂದ್ರೆ ನೀವು ಒಟ್ಟಿನಲ್ಲಿ
ಬಟ್ ನಮಗೂ ಏನೂ ಇಲ್ಲ, ನಮಗೆ ಇದ್ರದ ಮಾರುಕಟ್ಟೆ ಪ್ರಾಬ್ಲಮ್ ಅನ್ನೋದನ್ನ ಇಲ್ಲ ಇದಕ್ಕೆ ಹೇಳ್ಬೇಕಂದ್ರ.
ನೀವು ಹೇಳೋದೇನಂದ್ರ ರೈತರಿಗೆ ಇದು ಮಾಡಿದ ರೈತರಿಗೂ ಲಾಭ ಇದೆ, ಆಮೇಲೆ ತಗೊಂಡ ದಲ್ಲಾಳಿಗಳಿಗೆ ಅವ್ರಿಗೆ ಲಾಭ ಇದೆ.
ಏ ರಗಡ್ ಎಲ್ಲಾ ರೈತರನು ಮಾಡ್ಬೋದ್ರಿ ಹೇಳ್ಬೇಕಂದ್ರ. ಇದೇನು ಉತ್ತಮವಾದಂತ ತಳಿನ ಐತಿ.
ಹ್ಮ್ ಹ್ಮ್
ಬಟ್ ಒಂದೊಂದ್ ಇದಕ್ ಹೋದ್ರ ಇವ್ರ್ಯಾಕ ಇಂತ ಕಾಯಿ ತರ್ತಾರಪ್ಪ ಅಂತೇಳಿ ಅಂತಿರ್ತಾರ ಒಬ್ಬೊಬ್ರು ಬ್ಯಾರೆ ಕಂಪನಿ ಅದು.
ಹ್ಮ್
ಆದ್ರ ನಮ್ ಕಂಪನಿ ಇದೇನೈತ್ಲೆ ಇದನ್ನ ಆದಷ್ಟು ಇನ್ನ ತಗೊಂಬರ್ರಿ ಅಂದನ ಫೋನ್ ಮಾಡ್ತಿರ್ತಾರ ಒಟ್ಟ.
ಹಾ ಹಾ.
ಹಿಂಗಾಗಿ ಮತ್ತ ರೇಟ್ನು ಚಲೋನ ಸಿಗತೈತಿ.
ಸೊ ನೀವು ಹಂಗಾದ್ರೆ ನೀವು ಎಲ್ಲಾ ಬೇರೆ ಎಲ್ಲ ರೈತರಿಗೆ ನಮ್ಮ ಸಿಂಜೆಂಟಾ ಕಂಪ್ನಿಯ HPH 1085 ಅನ್ನ ಬೆಳಿಲಿಕ್ಕೆ ಹೇಳ್ತೀರಿ ಹಂಗಾದ್ರೆ?
ಈ ಮಾಡ್ರಿ, ಎಲ್ಲಾ ರೈತರು ಇದನ್ನ ಮಾಡ್ಲಿ. ಇದ 1085 ನ ಬೆಳಿಲಿ, ಚಲೋ ಐತಿ, ಇಳುವರಿನೂ ಚಲೋ ಐತಿ, ಮೇಂಟೆನೆನ್ಸ್ನು ಚಲೋ ಮಾಡಿದ್ರ ಇನ್ನ ಅವ್ರ ಆದಾಯ ದುಪ್ಪಟ್ಟನು ಮಾಡ್ಕೋಬಹುದು.
ಓಕೆ ರೈತರೇ, ಕೇಳಿದ್ರಲ್ಲ ಇವಾಗ ನಮ್ಮ ಪ್ರಗತಿಪರ ರೈತರಾದಂತ ಈರನಗೌಡ ಬೋರಡ್ಡಿ ಅವರ ಎಲ್ಲ ಮಾತುಗಳನ್ನ. ಸೊ ಅವರು ಹೇಳೋ ಪ್ರಕಾರ ನೀವು ನಮ್ಮ ಸಿಂಜೆಂಟಾ ಕಂಪ್ನಿ HPH 1085 ಅನ್ನು ಬೆಳೆದು ಬರೀ ಬೆಳೆಯೋದಲ್ಲ, ಒಂದು ವೆಲ್ ಮೇಂಟೈನ್ ಅಂದ್ರೆ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ರೆ ನಿಮ್ಮ ಇಳುವರಿನೂ ಚೆನ್ನಾಗಿ ಬರುತ್ತಾ, ಆದಾಯನೂ ದುಪ್ಪಟ್ಟಾಗುತ್ತಾ ಅನ್ನೋದು ಅವರೊಂದು ಅಭಿಪ್ರಾಯ. ಸೊ ಅವರ ಎಲ್ಲ ಅನಿಸಿಕೆಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಧನ್ಯವಾದಗಳು ಸರ್.
ನಮಸ್ಕಾರ, ನಮಸ್ಕಾರ, thank you.